ಇವತ್ತಿನ ಆಷಾಢ ಸೇಲ್ ಆಫರ್ ಅಲ್ಲಿ ನೋಡಿ ನಾನು ಏನ್ ತಂದಿದ್ದೀನಿ ಅಂತ. ಆಫ್ ವೈಟ್ ಅಲ್ಲಿ ಎಲ್ಲರೂ ಕೇಳ್ತಿದ್ದಂತ ಬ್ಲೌಸ್ ಪೀಸಸ್, ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಇರುವಂತ ಬ್ಲೌಸ್ ಪೀಸಸ್ ಆಫರ್ ಅಲ್ಲಿ ನಾನು ಕೊಡ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ ನೋಡಿ. ಇಷ್ಟು ಸ್ಟಾಕ್ ಇದ್ರೂ ಕೂಡ ಪಟಾಪಟ್ ಅಂತ ಖಾಲಿ ಆಗುತ್ತೆ. ತುಂಬಾನೇ ಹೈ ಡಿಮ್ಯಾಂಡ್ ಅಲ್ಲಿ ಇದೆ. ಇನ್ನು ಈ ಒಂದು ವೈಟ್ ಅಲ್ಲದೆ ಬೇರೆ ಕಲರ್ಸ್ ಆಪ್ಷನ್ಸ್ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ನಿಮ್ಗೆ ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಆಗ ನೀವು ಬುಕಿಂಗ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ ಲಕ್ಷ್ಮಿ. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತಂದ್ರೆ ಆಫ್ ವೈಟ್ ಅಲ್ಲಿ ಇರುವಂತ ಬ್ಲೌಸ್ ಪೀಸಸ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಕ್ರೀಮು ಅಲ್ಲ, ವೈಟು ಅಲ್ಲ, ಕ್ರೀಮ್ಗೂ ಮ್ಯಾಚ್ ಆಗುತ್ತೆ, ವೈಟ್ ಇರೋದಕ್ಕೂ ಮ್ಯಾಚ್ ಆಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಆಫ್ ವೈಟ್ ಅಲ್ಲಿರುವಂತ ಬ್ಲೌಸ್ ಪೀಸಸ್ ಆಷಾಢ ಸೇಲ್ ಆಫರ್ ಅಲ್ಲಿ ನಿಮ್ಗೆ ಯಾವ ರೀತಿ ಕೊಡ್ತಾ ಇದ್ದೀನಿ ಅಂತ ಅಂದ್ರೆ, ನೀವೇನಾದ್ರೂ ಒಂದು ಬೈ ಮಾಡಿದ್ರೆ ಆಕ್ಚುಲಿ 299 ಆಗುತ್ತೆ. ಎರಡು ಬೈ ಮಾಡಿದ್ರೆ ಆಕ್ಚುಲಿ ₹50 ಶಿಪ್ಪಿಂಗ್ ಚಾರ್ಜಸ್ ಆಗುತ್ತೆ. ನೀವೇನಾದ್ರೂ ಎರಡು ಬೈ ಮಾಡಿದ್ರೆ ನಾವು ನಿಮಗೆ ಫ್ರೀ ಶಿಪ್ಪಿಂಗ್ ಕೊಟ್ ಆಗಿ ಕಳಿಸ್ತೀವಿ. ಸೊ ₹250 ಒಂದಾಗುತ್ತೆ. ನೀವೇನಾದ್ರೂ ಎರಡು ಬೈ ಮಾಡಿದ್ರೆ 500, 250 plus 250 500 ಆಗುತ್ತೆ. ಸೊ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಬೇಕಿದ್ರೆ ಕೆಳಗಡೆ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಾವು ಪೂರ್ತಿ ಇನ್ಫಾರ್ಮೇಶನ್ ಕೂಡ ಕೊಡ್ತೀವಿ. ನೋಡಿ, ಒಂದೇನಾದ್ರೂ ನೀವು ಬೈ ಮಾಡಿದ್ರೆ ₹299 ಆಗುತ್ತೆ. ನೀವೇನಾದ್ರೂ ಎರಡು ಬ್ಲೌಸ್ ಪೀಸ್ನ ಬೈ ಮಾಡಿದ್ರೆ 250 250 ನಾವು 500 ರುಪೀಸ್ಗೆ ಕೊಡ್ತೀವಿ. ಅಂದರೆ ಫ್ರೀ ಶಿಪ್ಪಿಂಗ್ ಚಾರ್ಜಸ್ ಮಾತ್ರ ನಾವು ತಗೊಳ್ಳೋದಿಲ್ಲ. ಆಕ್ಚುಲಿ ಒಂದು ಏನಾದರೂ ಬೈ ಮಾಡಿದ್ರೆ ಶಿಪ್ಪಿಂಗ್ ಚಾರ್ಜಸ್ ಕಂಪಲ್ಸರಿ ₹50 ಕೊಡಬೇಕಾಗತ್ತೆ. ಇನ್ನು ಇವತ್ತಿನ ಬ್ಲೌಸ್ ಪೀಸ್ ಕಲೆಕ್ಷನ್ ನಾನು ಓಪನ್ ಮಾಡಿ ತೋರಿಸ್ತೀನಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಕಲರ್ ಆಪ್ಷನ್ಸ್ ಕೂಡ ಅವೈಲಬಲ್ ಇದೆ. ವಿಡಿಯೋನ ಲಾಸ್ಟ್ ತನಕ ನೋಡಿ. ಇನ್ನ ಒಂದು ಬ್ಲೌಸ್ ಪೀಸ್ ನೋಡಿ, ರಾ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಇದೆ. ಫ್ಯಾಬ್ರಿಕ್ ಅಂತೂ ಪ್ರೀಮಿಯಂ ಕ್ವಾಲಿಟಿ. ಇದೇನು ನಾವು ಫಸ್ಟ್ ಟೈಮ್ ಮಾಡ್ತಾ ಇಲ್ಲ ಈ ಒಂದು ಬ್ಲೌಸ್ ಪೀಸ್. ನಾವು ಆಲ್ರೆಡಿ 299ಗೆ ಸೇಲ್ ಮಾಡಿರೋದು. ಬಟ್ ಈ ಒಂದು ಆಷಾಢ ಆಫರ್ಗೆ ಮಾತ್ರ ಟೂ ಪರ್ಚೇಸ್ ಮಾಡೋರಿಗೆ, ಎರಡು ತಗೊಳ್ಳೋರಿಗೆ ಮಾತ್ರ 250 ರುಪೀಸ್ಗೆ ಸಿಗುತ್ತೆ. ನೀವು ಒಂದು ಬೇಕಂತ ಅಂದ್ರೆ 299 ಆಗುತ್ತೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಓವರ್ ಆಲ್ ಬುಟಾಸ್ ಬರುತ್ತೆ ಬ್ಲೌಸ್ಗೆ. ಈ ರೀತಿ ನಾನು ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಕಂಪಲ್ಸರಿ 1 ಮೀಟರ್ ಬರುತ್ತೆ. ಇದೆಲ್ಲ ತಾನಲ್ಲಿ ಕಟ್ ಮಾಡಿಸಿರೋದು. ಸೊ ನೀವು ಆರಾಮ್ಸೆ, ನಿಮಗೆ ದೊಡ್ಡದಾಗೆ ಬರುತ್ತೆ, ನೀವು ಆರಾಮ್ಸೆ ಸ್ಟಿಚ್ ಮಾಡಿಸ್ಕೋಬಹುದು, ದಪ್ಪ ಇರೋರು ಕೂಡ. ನೋಡಿ, ಈ ಒಂದು ಲೇಸ್ ಟೈಪ್ ಅಲ್ಲಿ ಇದು ಎಂಬ್ರಾಯ್ಡ್ರಿ ವರ್ಕ್ ಆಗಿರುತ್ತೆ. ಈ ಒಂದು ಎಂಬ್ರಾಯ್ಡ್ರಿ ವರ್ಕ್ ಸ್ಲೀವಿಗೆ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬಾ ಹಿಟ್ ಆಗಿ ನಡೀತಿರುವಂತ ಈ ಒಂದು ವೈಟ್ ಬ್ಲೌಸ್ ಪೀಸ್ ಅಂತೂ ತುಂಬಾ ಹಿಟ್ ಆಗಿ ಇವಾಗ ಟ್ರೆಂಡಿಂಗ್ ಆಗಿದೆ. ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಆಕ್ಚುಲಿ ನಾವು ಕೂಡ ತುಂಬಾ ಸರಿ ತರಿಸಿದೀವಿ, ಬಟ್ ಎಲ್ಲರೂ ಕೂಡ ತುಂಬಾನೇ ಕೇಳುತ್ತಿರೋದ್ರಿಂದ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಬಲ್ಕ್ ಕ್ವಾಂಟಿಟಿಯಲ್ಲೇ ಅವೈಲಬಲ್ ಇದೆ. ನೀವು ಆರಾಮ್ಸೆ ಎಷ್ಟು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ನಿಮಗೆ ನಮ್ಮ ಹತ್ರ ಅವೈಲಬಲ್ ಇದೆ. ಇನ್ನು ಎಷ್ಟೊಂದು ಜನ ಈ ಒಂದು ಬ್ಲೌಸ್ ಪೀಸಸ್ ತರಿಸಿ ಅಂತ ಎನ್ಕ್ವೈರಿ ಮಾಡಿದ್ರಿ. ಸೊ ಅದಕ್ಕೋಸ್ಕರ ನಾನು ತರಿಸಿದ್ದೀನಿ ಮತ್ತೆ. ಸೊ ಎಷ್ಟೊಂದು ಜನಕ್ಕೆ ನಾನು ಔಟ್ ಆಫ್ ಸ್ಟಾಕ್ ಹೇಳಿದ್ದೆ. ಸೊ ಅವರೆಲ್ಲ ಪರ್ಚೇಸ್ ಮಾಡ್ಕೊಳ್ಳಿ. ಆಫ್ ವೈಟ್ ಅಲ್ಲಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಮಾಡ್ಬೋದು. ಇದಂಥದ್ದೇ ಕಲರ್ ಅಂತಲ್ಲ, ನೀವು ಡಾರ್ಕ್ ಕಲರ್ ಆಗಲಿ, ಲೈಟ್ ಕಲರ್ ಆಗಲಿ, ಪ್ಲೈನ್ ಸ್ಯಾರೀಸ್, ಇವಾಗ ಕ್ರೇಪ್ ಸ್ಯಾರೀಸ್ ಎಲ್ಲ ಎಷ್ಟು ಫೇಮಸ್ ಅಲ್ವಾ, ಆ ಒಂದು ಸ್ಯಾರೀಸ್ಗೆ ನೀವು ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನು ಇಲ್ಲಿರೋ ಸ್ಯಾರೀಸ್ಗೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಈ ಒಂದು ಬ್ಲೌಸ್ ಪೀಸಸ್ ಮ್ಯಾಚ್ ಆಗುತ್ತೆ ಅಂತ. ಫಾರ್ ಎಕ್ಸಾಂಪಲ್ ನೋಡಿ, ಇದು ನೆವಿ ಬ್ಲೂ ಇದೆ. ನೆವಿ ಬ್ಲೂ ಕಲರ್ಗೂ ಮ್ಯಾಚ್ ಆಗುತ್ತೆ, ಪೇಸ್ಟಲ್ ಶೇಡ್ಗೂ ಮ್ಯಾಚ್ ಆಗುತ್ತೆ ನಿಮಗೆ. ನೋಡಿ, ಈ ರೀತಿ ಡಾರ್ಕ್ ಶೇಡ್ಗೂ ಮ್ಯಾಚ್ ಆಗುತ್ತೆ. ನೋಡಿ, ಈ ಒಂದು ಬ್ಲೌಸ್ನ ಆರಾಮ್ಸೆ ಮ್ಯಾಚ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ನೆವಿ ಬ್ಲೂಗೆ ಸಖತ್ತಾಗಿ ಕಾಣಿಸುತ್ತೆ. ಇನ್ನು ನೆಕ್ಸ್ಟು ನಾನು ಪೇಸ್ಟಲ್ ಶೇಡ್ಗೂ ಇಟ್ಟು ತೋರಿಸ್ತೀನಿ. ಇದು ಲೈಟ್ ಗ್ರೀನ್ ಆಗಿದೆ. ಆ್ಯಕ್ಚುಲಿ ಲೈಟ್ ಗ್ರೀನ್ಗೆ ಯಾವ ರೀತಿ ಕಾಣಿಸುತ್ತೆ ನೋಡಿ, ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ಲೈಟ್ ಗ್ರೀನ್ಗೂ ಚೆನ್ನಾಗಿ ಕಾಣಿಸ್ತಿದೆ. ಅಂದರೆ ನಾನು ನಿಮಗೆ ಬರೀ ಡಾರ್ಕ್ ಕಲರ್ಸ್ಗೆ ಇದು ಮ್ಯಾಚ್ ಆಗುತ್ತೆ ಅಂತ ಅಲ್ಲ, ಲೈಟ್ ಕಲರ್ಸ್ಗೂ ಮ್ಯಾಚ್ ಆಗುತ್ತೆ ಅಂತ ನಾನು ನಿಮಗೆ ಜಸ್ಟ್ ಫಾರ್ ಎಕ್ಸಾಂಪಲ್ ಅಲ್ಲಿ ತೋರಿಸ್ತಾ ಇದ್ದೀನಿ. ರೆಡ್, ವೈಟು, ಆರೆಂಜು ಎಲ್ಲ ಕಲರ್ಗೂ ಮ್ಯಾಚ್ ಆಗುತ್ತೆ. ಮತ್ತೆ ಲ್ಯಾವೆಂಡರು ಪೇಸ್ಟಲ್ ಶೇಡಲ್ಲಿ, ಲೈಟ್ ಗ್ರೀನ್ ಆಗಿರ್ಬೋದು, ಪಿಸ್ತಾ ಗ್ರೀನ್ ಆಗಿರ್ಬೋದು, ಎಲ್ಲ ಕಲರ್ಸ್ಗೂ ಮ್ಯಾಚ್ ಆಗುವಂಥ ಈ ಒಂದು ಬ್ಲೌಸ್ ಪೀಸ್ ಅಂತ ಹೇಳ್ಬೋದು. ನೀವೇನಾದರೂ ಎರಡು ಪರ್ಚೇಸ್ ಮಾಡಿದ್ರೆ ಜಸ್ಟ್ 250 ರುಪೀಸ್ಗೆ ಒಂದು, ಪರ್ಗೆ ಒಂದು ಬ್ಲೌಸ್ ಪೀಸ್ಗೆ 250. ಎರಡು ಪರ್ಚೇಸ್ ಮಾಡಿದ್ರೆ 500. ನೀವೇನಾದರೂ ಒಂದು ಪರ್ಚೇಸ್ ಮಾಡಿದ್ರೆ 299 ರುಪೀಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಇದು ಶಿಮ್ಮರ್ ಅಲ್ಲಿ ಇದೆ. ಆಕ್ಚುಲಿ ಇದು ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು. ಇದು ಆಕ್ಚುಲಿ ಆಫ್ ವೈಟ್ ಅಲ್ಲ, ಇದು ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಇದೆ. ಈ ಒಂದು ಟಿಶ್ಯೂ ಫ್ಯಾಬ್ರಿಕ್ ಅಲ್ಲೂ ಅಷ್ಟೇ ತುಂಬಾ ಜನ ಕೇಳ್ತಾ ಇರ್ತಾರೆ. ಸೇಮ್ ಅದೇ ರೀತಿ ಡಿಸೈನು. ಆಕ್ಚುಲಿ ಇದು ಕೂಡ ಆಕ್ಚುಲಿ ಪ್ರೈಸ್ ಜಾಸ್ತಿ ಆಗುತ್ತೆ. ಬಟ್ ಈ ಒಂದು ಆಷಾಢ ಆಫರ್ ಅಲ್ಲಿ ನಾವು ನಿಮಗೆ ಈ ಒಂದು 250 ರುಪೀಸ್ಗೆನೆ ಈ ಒಂದು ಬ್ಲೌಸ್ ಪೀಸ್ನ ಕೂಡ ಕೊಡ್ತಾ ಇದೀವಿ. ನೀವು ಒಂದೇ ಅಂತ ಅಲ್ಲ, ಇಲ್ಲಿರೋದು ಯಾವ್ದಾದ್ರೂ ನೀವು ಎರಡು ಪರ್ಚೇಸ್ ಮಾಡ್ಬೋದು. ನಿಮಗೆ 250 ರುಪೀಸ್ ಸಿಗುತ್ತೆ. ನೀವೇನಾದ್ರೂ ಒಂದು ಪರ್ಚೇಸ್ ಮಾಡಿದ್ರೆ 299 ರುಪೀಸ್ ಆಗುತ್ತೆ. ಇನ್ನು ಈ ಒಂದು ಬ್ಲೌಸ್ ಪೀಸ್ ಅಷ್ಟೇ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಪೇಸ್ಟಲ್ ಶೇಡ್ಸ್ ಆಗಿರ್ಬೋದು, ಡಾರ್ಕ್ ಶೇಡ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ನೆವಿ ಬ್ಲೂ ಅಲ್ಲಿ ಅವೈಲಬಲ್ ಇದೆ. ನೆವಿ ಬ್ಲೂ ಕಲರು ಅಷ್ಟೇ, ನೀವು ಆರಾಮ್ಸೆ ಇವಾಗ ಲೈಟ್ ಕಲರ್ಸ್ ಯಾವ್ದಾದ್ರು ಸ್ಯಾರಿ ಇದ್ರೆ ಆರಾಮ್ಸೆ ಮ್ಯಾಚ್ ಮಾಡ್ಬೋದು. ನೆವಿ ಬ್ಲೂನು ಅಷ್ಟೇ ತುಂಬಾ ಜನ ಬ್ಲೌಸಸ್ ಎಲ್ಲ ಇವಾಗ ಕೇಳ್ತಾ ಇರ್ತಾರಲ್ವಾ? ಸೊ ನೆವಿ ಬ್ಲೂ ಆಗಿರ್ಬೋದು, ಮೆರೂನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ಇದೆಲ್ಲ ಇಷ್ಟು ಬ್ಲೌಸ್ ಪೀಸಸ್ ಏನಾದರೂ ಇದ್ರೆ, ರೆಡ್, ಬ್ಲ್ಯಾಕ್, ಈ ರೀತಿ ಆಫ್ ವೈಟ್, ಇಷ್ಟು ಬ್ಲೌಸ್ ಪೀಸಸ್ ಇದ್ರೆ ನಮ್ ಎಲ್ಲಾ ಸ್ಯಾರೀಸ್ಗೂ ಮ್ಯಾಚ್ ಮಾಡ್ಬೋದು. ಅಷ್ಟು ಈ ಒಂದು ಬ್ಲೌಸ್ ಪೀಸಸ್ ಇವಾಗ ಡಿಮ್ಯಾಂಡ್ ಅಲ್ಲಿ ಇದೆ. ಸೊ ಇದು ಕೂಡ ಅಷ್ಟೇ, ನೀವು ಆಕ್ಚುಲಿ ಇದೆಲ್ಲ ಒಂದೊಂದು ಸಿಂಗಲ್ ಕಲರೇ ಅವೈಲಬಲ್ ಇದೆ, ಸಿಂಗಲ್ ಪೀಸಸ್ಸೇನೆ ಈ ಒಂದು ಕಲರ್ಸ್ ಅಲ್ಲಿ. ಸೊ ನಿಮ್ಗೆ ಯಾವ್ದಾದ್ರು ಬೇಕಂದ್ರೆ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಆಫ್ ವೈಟ್ ಮಾತ್ರ ಬಲ್ಕ್ ಆರ್ಡರ್ ಇದೆ. ನೀವು ಕಂಪಲ್ಸರಿ ಎರಡು ಪರ್ಚೇಸ್ ಮಾಡಿದ್ರೆ ಮಾತ್ರ ನಿಮಗೆ 500 ಆಗುತ್ತೆ. 250 250ಗೆ. ನೀವೇನಾದ್ರೂ ಒಂದು ಪರ್ಚೇಸ್ ಮಾಡಿದ್ರೆ 299 ರುಪೀಸೇ ಆಗುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಇದು ಮೆರೂನ್ ಕಲರ್ ಇದೆ. ಮೆರೂನ್ ಅನ್ನೋದಕ್ಕಿಂತ ಇದು ವೈನ್ ಕಲರ್, ಸಾರಿ, ಇದು ವೈನ್ ಕಲರ್ ಅಲ್ಲಿ ಅವೈಲೇಬಲ್ ಇದೆ. ವೈನ್ ಕಲರ್ ಅಷ್ಟೇ, ಇವಾಗ ಎಷ್ಟೊಂದು ಬಾರ್ಡರ್ ಎಲ್ಲ ವೈನ್ ಕಲರ್ ಅಲ್ಲೇ ಬರ್ತಾ ಇದೆ. ಸೊ ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ವೈನ್ ಕಲರು ಅಷ್ಟೇ, ಎಷ್ಟೊಂದು ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಬೋದು. ಲೈಟ್ ಆಕ್ಚುಲಿ ಈಗ ಪ್ಲೈನ್ ಸ್ಯಾರೀಸ್ ಇರುತ್ತಲ್ವಾ, ಕ್ರೇಪ್ ಸ್ಯಾರೀಸ್ ಆಗಿರ್ಬೋದು, ಲ್ಯಾವೆಂಡರ್ಗೆ ಆಕ್ಚುಲಿ ಈ ಒಂದು ವೈನ್ ಕಲರ್ ಮ್ಯಾಚ್ ಮಾಡ್ಬೋದು. ಇನ್ನು ಲೈಟ್ ಕಲರ್ಸ್ ಯಾವ್ದು ಬೇಕಾದರೂ ನೀವು ಮ್ಯಾಚ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಅಷ್ಟೇ, ನೀವೇನಾದ್ರೂ ಒಂದು ಆಕ್ಚುಲಿ ಇಲ್ಲಿರೋದ್ರಲ್ಲಿ ಯಾವ್ದಾದ್ರೂ ಎರಡು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ 250 ರುಪೀಸ್ಗೆ ಬೇಕು ಅಂತಂದ್ರೆ. ಇಲ್ಲ ಒಂದು ಪರ್ಚೇಸ್ ಮಾಡಿದ್ರೆ 299 ರುಪೀಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಅಂತೂ ನಮ್ಮ ಪೇಜಲ್ಲಿ ಈ ಒಂದು ಬ್ಲೌಸ್ ಪೀಸಸ್ ಅಂತೂ ಹೆವಿ ಫಾಸ್ಟ್ ಮೂವಿಂಗ್ ಆಗಿ ನಡೀತು. ಇದೆಲ್ಲ ಜಸ್ಟ್ 250 ರುಪೀಸೇ ಆಗುತ್ತೆ. ಈ ಒಂದು ಬ್ಲೌಸ್ ಪೀಸ್ ಮಾತ್ರ ಎರಡು ಮಾತ್ರ ಅವೈಲಬಲ್ ಇದೆ. ಇದನ್ನ ನೀವು ಸಿಂಗಲ್ ಪರ್ಚೇಸ್ ಮಾಡಿದ್ರೆ ನಾವು ನಿಮಗೆ 250 ರುಪೀಸ್ಗೆ ಕಳಿಸ್ಕೊಡ್ತೀವಿ. ಓನ್ಲಿ ನೋಡಿ, ಟೂ ಕಲರ್ಸ್ ಮಾತ್ರ ಅವೈಲಬಲ್ ಇದೆ, ಗೋಲ್ಡ್ ಅಂಡ್ ಇದು ಗ್ರೇ ಕಲರ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಸ್ಲೀವ್ಸಿಗೆ ಮಾತ್ರ ಬರುತ್ತೆ ಈ ರೀತಿ ಹ್ಯಾಂಡ್ ವರ್ಕ್. ಇದು ಯಾವುದು ಮಿಷಿನ್ ವರ್ಕ್ ಅಲ್ಲ, ಇದೆಲ್ಲ ಹ್ಯಾಂಡ್ ವರ್ಕ್ ಆಗಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬಾ ಜನ ನಮ್ಮ ಹತ್ರ ಪರ್ಚೇಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ರಿವ್ಯೂ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇನ್ನು ಎಲ್ಲರೂ ಕೇಳಿದಂತದ್ದು ಜಾಸ್ತಿ ನಮಗೆ ಆಫ್ ವೈಟೇನೆ. ಸೊ ಅದಕ್ಕೋಸ್ಕರ ವೈಟ್ ಅಲ್ಲಿ ನಾವು ಜಾಸ್ತಿ ಕ್ವಾಂಟಿಟಿ ತರಿಸಿದೀವಿ. ಸೊ ಆರಾಮ್ಸೆ ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಏನಾದ್ರು ಒಂದ್ ಬೇಕು ಅಂತಂದ್ರೆ ನಿಮ್ ಫ್ಯಾಮಿಲಿ ಅಥವಾ ಯಾರಾದ್ರೂ ಫ್ರೆಂಡ್ಸಿಗೆ ಬೇಕಂತಂದ್ರೆ ನೀವು ಇಬ್ಬಿಬ್ರು ಬೇಕಿದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಕ್ವಾಲಿಟಿಯಲ್ಲಂತೂ ಕಾಂಪ್ರಮೈಸ್ ಇಲ್ಲ, ಪ್ರೈಸ್ ಅಂತೂ ತುಂಬಾ ರೀಸನಬಲ್ ಇದೆ. ಇದೆಲ್ಲ ತಾನಲ್ಲಿ ಕಟ್ ಮಾಡಿಸಿರೋದು. ಆಕ್ಚುಲಿ ತಾನಲ್ಲಿ ಒಂದೊಂದೇ ಕಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಒಂದೇ ಸರಿ ಕಟ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಬೇಕು ಕೊರಿಯರ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಈ ಒಂದು ಬ್ಲೌಸ್ ಪೀಸಸ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಾನು ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಒಂದು ಬ್ಲೌಸ್ ಪೀಸಸ್ ಅಷ್ಟು ನನಗೆ ಬಂದಿತ್ತು ಎನ್ಕ್ವೈರಿ. ಸೊ ಅದಕ್ಕೋಸ್ಕರ ಜಸ್ಟ್ 250 ರುಪೀಸ್ಗೆ ಒಂದು ನೀವೇನಾದರೂ ಪರ್ಚೇಸ್ ಮಾಡಿದ್ರೆ, ಎರಡು ಪರ್ಚೇಸ್ ಮಾಡಿದ್ರೆ 250, ಒನ್ ಪರ್ಚೇಸ್ ಮಾಡಿದ್ರೆ 299 ರುಪೀಸ್. ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಬೇಕಿದ್ರೆ ಕೆಳಗೆ ಸ್ಕ್ರೀನ್ ಮೇಲೆ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರು ಕೂಡ ಡಿಸ್ಕ್ರಿಪ್ಷನ್ ಅಲ್ಲೂ ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಈ ಒಂದು ಕಲೆಕ್ಷನ್ಸ್ ಯಾವ್ದಾದ್ರು ಇಷ್ಟ ಆಗಿದೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನೀವು ಧೈರ್ಯ ಬುಕಿಂಗ್ ಮಾಡ್ಕೋಬಹುದು, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ಇನ್ನು ಹಳಬ್ರೆಲ್ಲ ಬುಕಿಂಗ್ ಮಾಡ್ಕೋತಾ ಇದ್ದೀರಾ, ಹೊಸಬ್ರಿಗೆ ಈಗ ಡೌಟ್ ಇರುತ್ತೆ, ಇವಾಗ ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ. ನೀವು ಧೈರ್ಯ ಬುಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತೀನಿ. ಪದೇ ಪದೇ ನಾನು ಏನ್ ಕೇಳ್ತಾ ಇದ್ದೀನಿ ಅಂತಂದ್ರೆ ಈಗ ಹೊಸಬ್ರಿಗೆ ಟ್ರಸ್ಟ್ ಇರಲ್ವಲ್ಲ, ಸೊ ಅದಕ್ಕೋಸ್ಕರ.
ಇನ್ನು ನಮ್ಮ ಪೇಜಲ್ಲಿ ಎಷ್ಟೊಂದು ಜನ ಪರ್ಚೇಸ್ ಮಾಡಿದ್ದಾರೆ, ಅವ್ರದ್ದು ರಿವ್ಯೂಸ್ ಎಲ್ಲ ಕೂಡ ನಾವು ಅಪ್ಲೋಡ್ ಮಾಡಿದ್ದೀವಿ. ನಾನು ನಿಮಗೆ ಎಲ್ಲಿ ರಿವ್ಯೂಸ್ ಎಲ್ಲ ನೋಡಬೇಕು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಇನ್ನು ನಿಮಗೆ ಡೌಟ್ ಇದ್ರೆ ಬೇಕಿದ್ರೆ ಒಂದ್ಸರಿ ಗೂಗಲಲ್ಲಿ ಮಣಿದೀಪ ಫ್ಯಾಷನ್ಸ್ ಅಂತ ಸರ್ಚ್ ಮಾಡಿ, ನಿಮಗೆ ನಮ್ಮದು ಓವರ್ ಆಲ್ ಇನ್ಫಾರ್ಮೇಷನ್ ಸಿಗುತ್ತೆ. ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದ್ದೀವಿ, ಎಷ್ಟು ವಿಡಿಯೋಸ್ ಹಾಕ್ತಾ ಇದ್ದೀವಿ ಡೈಲಿ, ಮತ್ತು ನಾವು ಎಷ್ಟು ನಮ್ಮದು ಅಡ್ರೆಸ್ ಎಲ್ಲಿದೆ, ಪ್ರತಿಯೊಂದು ಕೂಡ ನಿಮಗೆ ಗೂಗಲಲ್ಲಿ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ಬೇಕಿದ್ರೆ ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲೂ ಕೂಡ ನಮ್ಮದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾವು ಹಾಕ್ತಾ ಇರ್ತೀವಿ ಇದು ಕಸ್ಟಮರ್ ರಿವ್ಯೂಸ್ನ. ನೀವು ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ಎಷ್ಟೊಂದು ಜನ ನಮ್ದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅವ್ರು ನಾವು ಆರಾಮ್ಸೆ ನಾವು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಹಾಕ್ತಾ ಇರ್ತೀವಿ. ನೀವು ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ, ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ಮದು ಫೇಸ್ಬುಕ್ ಪೇಜ್ ಕೂಡ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.